Guys, welcome back with another videos. ನಾನು ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಆಗಿದೆ. ಅಂಡ್ ಅದು ಕೂಡ ಇಷ್ಟು ದಿನ ಕಾವ್ಯ ಗಿಲ್ಲಿಗೆ ಬಕೆಟ್ ಹಿಡಿತಿದ್ದಾಳೆ ಅಂತ ಮನೆ ಒಳಗಡೆ ಹೇಳ್ತಾ ಇದ್ರು. ಬಟ್ ಈಗ ರಿಷಾ ಗೌಡ ಗಿಲ್ಲಿನೇ ಕಾವ್ಯಗೆ ಬಕೆಟ್ ಹಿಡಿತಿದ್ದಾನೆ ಅಂತ ಹೇಳ್ತಾ ಇದ್ದಾಳೆ. ಸೊ ಇದಕ್ಕೆ ಗಿಲ್ಲಿ ಕೂಡ ಸರಿಯಾಗಿ ಟಕ್ಕರ್ ಕೊಡ್ತಿದ್ದಾನೆ. ಅಂಡ್ ಇಲ್ಲಿ ರಿಷಾ ಗೌಡ ನಾನು ನೋಡ್ತಾ ಇದ್ರೆ ಉರ್ಕೊಂಡು ಈ ತರ ಮಾತಾಡ್ತಿದ್ದಾಳೆ ಗಿಲ್ಲಿಗೆ ಅಂತ ಅನಿಸ್ತಾ ಇದೆ. ಸೊ ನೀವೊಂದ್ಸಲ ಪ್ರೋಮೋ ನೋಡ್ಕೊಂಬನ್ನಿ, ಮುಂದೆ ಮಾತಾಡುವ.
ನಾವು ನೋಡು, ಒಂದ್ಸರಿ ಜಗಳ ಆಡಿದ್ರೆ ಮಾತೇ ಆಡಲ್ಲ ನನ್ನ ಲೈಫಲ್ಲಿ. ನಾವು ಬೇಡ ಅಂದ್ರೆ ಬೇಡ, ಬೇಕು ಅಂದ್ರೆ ಬೇಕು.
ನೀನ್ ಬಕೆಟ್ ಹಿಡಿತಿದ್ಯಾ ಕಾವ್ಯಂಗೆ?
ಗಿಲ್ಲಿ ಕೂಡ ಸಖತ್ ಕಾಮಿಡಿ.
ಹಂಗೆ ನೀನ್ ಎಲ್ರಿಗೂ ಹಿಡಿತೀಯ ಜಬ್ಬೆ ಜಬಕ್ಕೆ.
ನಿನ್ನ ಹತ್ರ ನಾನು ಅನ್ನಿಸ್ಕೊಳ್ಳಲ್ಲ ಗಿಲ್ಲಿ. ಬಂದಾಗಿಂದ 50 ಸತಿ ಕಾವ್ಯ ಕಾವ್ಯ ಕಾವ್ಯ.
ನನ್ನಿಷ್ಟ.
ಹಂಗೆ ನೀನು ರಿಷ ರಿಷ ಅಂತ ಬರ್ಬೇಕು.
ನನ್ನ ಹತ್ರ ನಿನ್ ಕಾಲ್ ಎಳಿಬೇಡ.
ನೀನ್ ಯಾವ ಕಾಲ್ ನೀನ್ ಬಂದಾಗೆ ಕಾಮಿಡಿ ಪೀಸ್ ಆಗ್ಬಿಟ್ಟ ಕೂತ್ಕೋ.
ಅವಳೆಲ್ಲ ಫ್ರೀ ಪ್ರಾಡಕ್ಟ್, ನೀನು ಫ್ರೀ ಪ್ರಾಡಕ್ಟ್.
ಫಸ್ಟ್ ನೀನು ಬಕೆಟು, ನೀನು ಡ್ರಮ್ಮು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಫೈನಲ್ ಆಗಿ ಕಾವ್ಯ ಲುಕ್ ನೋಡಿದ್ರ ಗಿಲ್ಲಿ ಮೇಲೆ ಒಂಥರ Blush ಆಗಿರೋ ತರ ಇದೆ. ಅಂಡ್ ಇಲ್ಲಿ ಗಿಲ್ಲಿ ಕೂಡ ಸಖತ್ತಾಗಿ ಟಕ್ಕರ್ ಕೊಡ್ತಿದ್ದಾನೆ. ಅಂಡ್ ಮಾತಲ್ಲಿ ಯಾರಾದ್ರೂ ಕೆಡವಕ್ಕಾಗುತ್ತಾ ಗಿಲ್ಲಿನ? ಸೊ ಮಸ್ತಾಗಿ ಮಾತಾಡ್ತಿದ್ದೆ. ಅಂಡ್ ಇಲ್ಲಿ ರಿಷಾ ಗೌಡ ಮಾತಾಡ್ತಿರೋದು ನೋಡಿದ್ರೆ ಸೊ ಸರಿಯಾಗಿ ಉರ್ಕೊಂಡು ಮಾತಾಡ್ತಿದ್ದಾಳೆ ಅಂತ ಅನಿಸ್ತಾ ಇದೆ. ಅವ್ರೇನೋ ಮಾತಾಡ್ತಾ ಇದಾರೆ, ಅವ್ರ ಮಧ್ಯೆ ಏನಕ್ಕೆ ಮಾತಾಡ್ಬೇಕು, ನೀನೀಗ ಕಾವ್ಯಕ್ಕೆ ಬಕೆಟ್ ಹಿಡಿತಿದ್ಯಾ ಅಂತ. ಸೊ ಅವ್ರೇನೋ ಮಾತಾಡ್ಕೊಳ್ತಾರೆ, ಇಬ್ಬರು ಫ್ರೆಂಡ್ಸ್ ಹೊಡೆದಾಡ್ಕೊಳ್ತಾರೆ, ಏನೋ ಮಾಡ್ತಾರೆ, ಮತ್ತೆ ಒಂದಾಗ್ತಾರೆ. ಬಟ್ ಇಲ್ಲಿ ಏನಾಗಿದೆ ಪ್ರಾಬ್ಲಮ್ ಅಂದ್ರೆ, ರಿಷಾ ಗೌಡ ಶುರುವಲ್ಲಿ ಬಂದಾಗ ಗಿಲ್ಲಿ ಕಾವ್ಯ ಕಾವ್ಯ ಗಿಲ್ಲಿ ರಿಷಾ ರಿಷಾ ಅಂತ ಹೋಗ್ತಿದ್ನಲ್ಲ. ಸೊ ಈಗ ಅವಳ ಬಿಟ್ಟು ಕಾವ್ಯ ಜೊತೆ ಮಾತಾಡ್ತಿದ್ದಲ್ಲ, ಅದರಿಂದ ಏನಾದ್ರು ಅವರಿಗೆ ಪ್ರಾಬ್ಲಮ್ ಆಗಿರ್ಬೇಕು. ಯಾಕೆಂದ್ರೆ ಗಿಲ್ಲಿಂದ ತುಂಬಾನೇ ಅಡ್ವಾಂಟೇಜ್ ಇತ್ತು ರಿಷಾ ಗೌಡಗೆ. ಬಟ್ ಈಗ ಗಿಲ್ಲಿ ಅವ್ರ ಜೊತೆ ಇಲ್ವಲ್ಲ, ಆ ಕಾರಣಕ್ಕೆ ಮಾತಾಡ್ತಿದ್ರೆ ಅಂತ ಅನಿಸ್ತಾ ಇದೆ. ಅಂಡ್ ಕಾವ್ಯ ಫುಲ್ ಇಂಪ್ರೆಸ್ ಆಗಿದ್ದಾಳೆ ಕಾವ್ಯ ಪರವಾಗಿ ಗಿಲ್ಲಿ ಮಾತಾಡೋದಕ್ಕೆ. ಸೊ ಇವತ್ತಿನ ಎಪಿಸೋಡ್ ಕೂಡ ಮಸ್ತಾಗಿರುತ್ತೆ ಅಂತ ಅನ್ಸುತ್ತೆ. ಅಂಡ್ ಈ ಒಂದು ಪ್ರೋಮೋನ ನೋಡಿದ್ಮೇಲೆ ನಿಮ್ಗೆ ಇನ್ನೂ ಏನ್ ಅನ್ನಿಸ್ತಾ ಇದೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಗಿಲ್ಲಿ ಮತ್ತೆ ಕಾವ್ಯ ಜೋಡಿ ಬಗ್ಗೆ ಏನ್ ಅನ್ಸುತ್ತೆ ಅದನ್ನು ಕಾಮೆಂಟ್ ಸೆಕ್ಷನ್ ತಿಳಿಸಿ. ಇನ್ನು ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋಗೆ ಲೈಕ್ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸಹಕಾರ ನನಗೆ ತುಂಬಾನೇ ಮುಖ್ಯ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್, ಬಾಯ್.